ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾದ ಈದ್ ಉಲ್ ಅಜ್ಹಾ ಬಕ್ರೀದ್ ಹಬ್ಬ ಸಂಭ್ರಮ ಮತ್ತು ಸಡಗರ ದಿಂದ ಆಚರಣೆ. ಇಸ್ಲಾಮಿಕ್ ಕ್ಯಾಲೆಂಡರ್ನ 12ನೇ ತಿಂಗಳಲ್ಲಿ ಈದ್ ಉಲ್ ಅಜಹಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಮುಸ್ಲಿಂ ಸಮುದಾಯದ ಜನರಿಗೆ ಈ ಹಬ್ಬ ಬಹಳ ವಿಶೇಷವಾಗಿದೆ. ಈದ್ ಉಲ್ ಅಝಾ ಸಂದರ್ಭದಲ್ಲಿ ತ್ಯಾಗವನ್ನು ಮಾಡಲಾಗುತ್ತದೆ. ಆದ್ದರಿಂದ ಈ ಹಬ್ಬವನ್ನು ಬಕ್ರೀದ್ ಎಂದೂ ಕರೆಯುತ್ತಾರೆ. ಬಕ್ರೀದ್ ಹಬ್ಬದ ಪ್ರಯುಕ್ತ ಅರಸೀಕೆರೆಯ ಸುನ್ನಿ ಜಾಮಿಯಾ ಮಸೀದಿಯ ಮುಂಭಾಗದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಸೇರಿಕೊಂಡು ಮೆರವಣಿಗೆ ಮೂಲಕ ಹುಳಿಯಾರ್ ರಸ್ತೆ, ಪೇಟೆ ಬೀದಿ, ಬಿಎಚ್ ರಸ್ತೆ ಮಾರ್ಗವಾಗಿ ದೇವರ ಸ್ಮರಣೆ ಮಾಡಿಕೊಂಡು ಈದ್ಗಾ ಮೈದಾನಕ್ಕೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮ ಗುರುಗಳಾದ ಮೌಲಾನ ರಿಜ್ವಾನ್ ಖಾದ್ರಿ ಅವರು ಬಕ್ರೀದ್ ಹಬ್ಬದ ವಿಶೇಷತೆ ಬಗ್ಗೆ ತಿಳಿಸಿದರು. ಹಾಗೂ ಪ್ರವಾದಿಗಳಲ್ಲಿ ಒಬ್ಬರಾದ ಪ್ರವಾದಿ ಇಬ್ರಾಹಿಂರು ತಮ್ಮ ಮಗನಾದ ಇಸ್ಮಾಯಿಲ್ ರವರನ್ನು ಸೃಷ್ಟಿಕರ್ತ ಅಲ್ಲಾಹನಿಗೆ ಬಲಿ ಕೊಡಲು ಮುಂದಾದ ದಿನವನ್ನು ಈದ್ ಉಲ್ ಅದಾ ಬಕ್ರೀದ್ ಎನ್ನಲಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ನಾಡಿನ ಜನತೆಯ ಕಷ್ಟ ದೋಷಗಳನ್ನು ಹೋಗಲಾಡಿಸಲು ಮತ್ತು ಅನಾರೋಗ್ಯ ಪೀಡಿತ ಜನತೆಗೆ ಶೀಘ್ರವಾಗಿ ಗುಣವಾಗಲಿ ಎಂಬುದಾಗಿ ಸಾಮೂಹಿಕವಾಗಿ ಎಲ್ಲಾ ಮಸೀದಿಯ ಧರ್ಮಗುರುಗಳು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಒಬ್ಬರಿಗೊಬ್ಬರು ಬಕ್ರೀದ್ ಹಬ್ಬದ ಶುಭಾಶಯಗಳು ಕೋರಿ ಪರಸ್ಪರ ಶುಭಾಶಯಗಳು ಹಂಚಿಕೊಂಡಿದ್ದು ವಿಶೇಷವಾಗಿತ್ತು. ಸ್ಥಳೀಯ ಶಾಸಕರಾದ ಕೆಎಂ ಶಿವಲಿಂಗೇಗೌಡರು ತಾಲೂಕಿನ ಮುಸ್ಲಿಂ ಬಾಂಧವರಿಗೆ ಹಬ್ಬದ ಶುಭಾಶಯಗಳು ಕೋರಿದರು. ಈ ಸಂದರ್ಭದಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮೇಟಿಯ ಅಧ್ಯಕ್ಷರಾದ ಸೈಯದ್ ರಫೀಕ, ಉಪಾಧ್ಯಕ್ಷರಾದ ಸೈಯದ್ ನಜೀರುದ್ದೀನ್, ನೂರ್ ಮೊಹಮ್ಮದ್ ಶರೀಫ್, ಕಾರ್ಯದರ್ಶಿಗಳಾದ ನವಾಜ್ ಪಾಷಾ ಹಾಗೂ ಕಮಿಟಿಯ ಸದಸ್ಯರುಗಳು ಹಾಗೂ ನಗರದ ಮುಸ್ಲಿಂ ಸಮಾಜದ ಹಲವು ಕಮಿಟಿಯ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರುಗಳು ಹಾಗೂ ನಗರಸಭೆ ಸದಸ್ಯರುಗಳು, ಸಮಾಜದ ಗಣ್ಯ ವ್ಯಕ್ತಿಗಳು, ಮುಖಂಡರುಗಳು ಉಪಸ್ಥಿತರಿದ್ದರು.
कुर्बानी पेश करो। हज़रत इब्राहिम अलैहिस्सलाम के लिए जैसे ही सुबह नमूदार हुई, मॉर्निंग हुई, सुबह हुई, तो हज़रत इब्राहिम अलैहिस्सलाम ने 100 ऊँटों को कुर्बान कर दिया। 100 ऊँट कुर्बान कर दिए। अभी वजाहत नहीं हो रही है, अभी खुलासा नहीं हो रहा है कुर्बानी देना क्या है, कौन सी कुर्बानी देना है। हज़रत इब्राहिम अलैहिस्सलाम के लिए फिर रात आ जाती है, रात में फिर आप आराम फरमा लेते हैं। आराम फरमाने के बाद हज़रत इब्राहिम अलैहिस्सलाम को तारीख के मुताबिक, जो मैंने अभी ताज़ा ताज़ा पढ़ करके तारीख में आपको पहुंचा रहा हूँ, दूसरी रात को हज़रत मोहतरम एक फरिश्ता फिर आ जाता है और वो कहता है कि अल्लाह तुमसे कुर्बानी चाहता है, कुर्बानी चाहता है, कुर्बानी चाहता है। कई मर्तबा तकरार की मलाइका ने, फरिश्ते ने वो भी 200 ऊँटों की कुर्बानी पेश कर दी।
अब अल्लाह तबारक व तआला ने ये 100 ऊंट, 200 ऊंट की कुर्बानी को आलम रूहानियत में अगर मैं यूं भी कह दूं तो बेजा ना होगा कि अल्लाह करीम ने इस कुर्बानी को हज़रत इब्राहिम की कबूल फरमा लिया होगा। लेकिन अल्लाह ने अब तीसरी रात में फिर एक हातिफ़ गैबी से आवाज को भेजा, एक फरिश्ते को भेजा, जिसने ये पुकार लगाई कि इब्राहिम, अल्लाह ने तुम्हारा कई बार इम्तिहान लिया है, आज इम्तिहान जानो माल का नहीं है बल्कि तुम्हारी आलो औलाद का है। आलो।